ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ ವೇದಾಂತ ಶರ್ಮ ವೃತ್ತಾಂತವೆಂಬ ಅಧ್ಯಾಯದಲ್ಲಿ ಶಂಕರ ಭಟ್ಟರು ಮತ್ತು ಧರ್ಮಗುಪ್ತರು ದಾರಿ ಸಾಗುತ್ತಿದ್ದಾಗ ಊರ ಹೊರಗೆ ಒಂದು ಆಶ್ರಮ ನೋಡಿದರು. ಅದರಲ್ಲಿ ವೇದಾಂತ ಶರ್ಮನೆಂದು ಜಾತಿ ಬ್ರಾಹ್ಮಣನೊಬ್ಬ ಚಮ್ಮಾರನಾಗಿ ಬಂಗಾರಯ್ಯ ಎಂಬ ಹೆಸರಿನಿಂದ ಬಂಗಾರಮ್ಮ ಎಂಬುವಳೊಂದಿಗೆ ವಾಸಿಸುತ್ತಿದ್ದ. ಅವರ ಮನೆಯಲ್ಲಿ ಮಾತಂಗಿ ದೇವಿ ಆರಾಧನೆ ನಡೆಯುತ್ತಿತ್ತು. ಶ್ರೀಪಾದರ ಸೂಚನೆಯಂತೆ ಅವರು ಶಂಕರ ಭಟ್ಟರು ಮತ್ತು ಧರ್ಮಗುಪ್ತರನ್ನು ಸತ್ಕರಿಸಿ ತಮ್ಮ ಪ್ರಸಂಗ ವಿವರಿಸಿದರು. ಪೀಠಿಕಾಪುರ ನಿವಾಸಿಯಾಗಿ ಬ್ರಾಹ್ಮಣನಾಗಿದ್ದ ವೇದಾಂತ ಶರ್ಮ ತಮ್ಮ ಮೂವರು ಪತ್ನಿಯರ ಮರಣಾನಂತರ ಬಂಗಾರಮ್ಮನೊಂದಿಗೆ ಜೀವಿಸುತ್ತಿರುವುದರ ಹಿನ್ನೆಲೆ ರಹಸ್ಯವನ್ನು ಶ್ರೀಪಾದರೇ ಬ್ರಾಹ್ಮಣ ಪರಿಷತ್ತಿನಲ್ಲಿ ವಿವರಿಸಿದ್ದರು. ಅವರು ಶ್ರೀಗಳಿಗೆ ಚರ್ಮದ ಪಾದುಕೆ ಮಾಡಿಕೊಟ್ಟಿದ್ದರು. ಶ್ರೀಗಳ ಸೂಚನೆಯಂತೆ ಅವರಿಗೆ ಶ್ರೀಪಾದರ ಗೆಜ್ಜೆಗಳನ್ನು ಅರ್ಪಿಸಿ ಅವರಿಂದ ಶ್ರೀಗಳ ಚರ್ಮಪಾದುಕೆಯನ್ನು ಸ್ವೀಕರಿಸಿದರು. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೋತೃಗಳಿಗೆ ಛಿನ್ನಮಸ್ತಾದೇವಿ ವರ್ಣನೆ ಎಂಬ ಮೂವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ನಾವು ಅಂದರೆ ಶಂಕರ ಭಟ್ಟರು ಮತ್ತು ಶ್ರೀ ಧರ್ಮಗುಪ್ತರು ಬಂಗಾರಯ್ಯ ಮತ್ತು ಬಂಗಾರಮ್ಮನವರಿಂದ ಅಪ್ಪಣೆ ಪಡೆದು ಅವರಿತ್ತ ಚರ್ಮ ಪಾದುಕೆಗಳನ್ನು ಹೊತ್ತು ಮುಂದಿನ ಪ್ರಯಾಣದಲ್ಲಿದ್ದೆವು. ಒಂದು ಅರಣ್ಯದಲ್ಲಿದ್ದು ಒಂದು ಮರದ ನೆರಳಲ್ಲಿ ತಂಗಿದ್ದೆವು. ಅಲ್ಲಿಗೆ ಕೆಲವು ಯೋಗಿನಿಯರ ಗಣಗಳು ಬಂದವು. ನಮ್ಮನ್ನು ಕಂಡು, ಇದು ಗಂಡ್ರ ಕತ್ತೆ ಕಾಲ, ನಾವು ತಿರುಗಾಡುವ ಸ್ಥಳವಲ್ಲ, ನಾವು ಚಿನ್ನಮಸ್ತಾದೇವಿ ಆರಾಧಕರು. ಈ ತಾಯಿ ಬಹಳ ನಿಷ್ಠೆಯಲ್ಲಿ ಇರುವಂಥವಳು. ಈ ಪುರುಷರಿಗೆ ಈ ಆಲಯ ನಿಷಿದ್ಧ. ಅಲ್ಲದೆ ಇದು ದೇವಭೂಮಿಯಾಗಿರುವುದರಿಂದ ಇಲ್ಲಿಗೆ ಬಂದವರು ಯಾರು ಪ್ರಾಣ ಸಹಿತ ಹಿಂತಿರುಗಲಾರರು ಎಂದು ಹೇಳಲು ನಮ್ಮ ಪ್ರಾಣಗಳು ಗಾಳಿಯಲ್ಲಿ ಸೇರಿದಂತಿತ್ತು. ಆಗ ಮಹಾ ತೇಜಸ್ಸುಳ್ಳ ಓರ್ವ ಯೋಗಿನಿ ಮಾತೆ ಅಲ್ಲಿಗೆ ಬಂದರು. ಕಣ್ಣುಗಳು ಕೆಂಪು ಕೆಂಡದಂತಿದ್ದವು. ಆಕೆಯ ಜೊತೆಗೆ ಬಂದ ಇತರ ಯೋಗಿನಿ ಗಣಗಳು ಒಂದು ಬುತ್ತಿಯಲ್ಲಿ ಚಿನ್ನಮಸ್ತಾ ದೇವಿಯನ್ನು ಅಲಂಕರಿಸಿ ತಂದರು. ಆಗ ಆ ಯೋಗಿನಿ ಮಾತೆ, ಬಂದವರು ಹೇಗೋ ಬಂದು ಬಿಟ್ಟಿದ್ದಾರೆ, ಇವರಿಗೆ ಬಟ್ಟೆ ಅಂದರೆ ಸೀರೆ ರವಿಕೆಗಳನ್ನು ಕೊಡಿ ಎಂದು ಬಂದ ಆ ಯೋಗಿನಿ ಮಣಿಗಳಿಗೆ ಹೇಳಿದಳು.
ಅವು ನಮಗೆ ಕೊಡಲಾಯಿತು. ನಾವು ಉಟ್ಟಿದ್ದ ಉಡುಪುಗಳನ್ನು ಉರಿಯುತ್ತಿರುವ ಜ್ವಾಲೆಗೆ ಹಾಕಿದರು. ನಾವು ಆ ಸೀರೆ ರವಿಕೆ ಧರಿಸಿದ ಕೂಡಲೇ ನಮ್ಮ ಶರೀರದಲ್ಲಿ ಕೆಲವು ಬದಲಾವಣೆಗಳು ಕಂಡುಬಂದಿತು. ನಮಗಿದ್ದ ಪುರುಷ ಚಿಹ್ನೆಗಳು ಮಾಯವಾದವು. ಎತ್ತರವಾದ ಮೊಲೆಗಳು ಬಂದವು. ಶರೀರದ ಮರ್ಮ ಅವಯವಗಳು ಬಂದಿದ್ದವು. ಪೂರ್ಣ ಸ್ತ್ರೀ ಶರೀರವಾಗಿ ಬದಲಾವಣೆ ಹೊಂದಿತು. ನಮ್ಮ ನಡವಳಿಕೆ ಸಹ ಸ್ತ್ರೀ ಸ್ವಭಾವವೇ ಆಯಿತು. ಸ್ವರ ಸಹ ಸ್ತ್ರೀಯದೇ. ನಮಗೆ ಆ ಯೋಗಿನಿ ಮಣಿಯರು ಶಂಕರಮ್ಮ ಮತ್ತು ಧರ್ಮಮ್ಮ ಎಂದು ನಾಮಕರಣ ಮಾಡಿದರು. ತಿನ್ನಲು ಮಾಂಸ, ಕುಡಿಯಲು ಮದ್ಯವು ನಮಗೆ ಕೊಡಲಾಯಿತು. ಚಿನ್ನಮಸ್ತಾದೇವಿ ಉಪಾಸನೆ. ಹಗಲು ಹೊತ್ತು ಮನುಷ್ಯನಂತೆ, ರಾತ್ರಿಯ ವೇಳೆ ದೊಡ್ಡ ಹುಲಿಯಂತೆ ಸಂಚರಿಸುವ ಕಾಡು ಹುಲಿಯ ಬಗ್ಗೆ ಕೇಳಿದ್ದೇವೆ ಹೊರತು ಈ ತರಹದ ದೇವತಾ ಪೂಜೆಗಳು ಇವೆಯೆಂದಾಗಲಿ, ಯೋಗಿನಿ ಗಣಗಳು ತಮ್ಮ ಸಂಕಲ್ಪದಿಂದಲೇ ಪುರುಷರನ್ನು ಸ್ತ್ರೀಯರನ್ನಾಗಿ ಬದಲಾಯಿಸಬಲ್ಲರು ಎಂಬುದಾಗಲಿ ನಾವು ಕನಸಿನಲ್ಲೂ ಊಹಿಸಲಾದೆವು. ದೊಡ್ಡ ದೊಡ್ಡ ಜ್ಯೋತಿಗಳು ಹಚ್ಚಿಸಲಾದವು. ಭಯಂಕರ ನೃತ್ಯಗಳನ್ನು ಮಾಡಲಾಗುತ್ತಿತ್ತು. ಆಗ ಯೋಗಿನಿ ಮಾತೆ ನುಡಿದರು, ಹೀಗೆ ನುಡಿದರು: ಕಬಂಧವೆಂಬುದು ಪರಿವರ್ತನಾಶೀಲವಾದ ಜಗತ್ತಿಗೆ ಅಧಿಪತಿ. ಆ ಶಕ್ತಿಯೇ ಚಿನ್ನಮಸ್ತಾದೇವಿ ಎಂಬುವರು. ಈ ಜಗತ್ತಿನಲ್ಲಿ ವೃದ್ಧಿ ಕ್ಷಯಗಳು ಸದಾ ನಡೆಯುತ್ತಲೇ ಇರುವವು. ಇದಕ್ಕೆ ವಿರುದ್ಧವಾಗಿ ಕ್ಷೀಣತ್ವ ಅಧಿಕವಾದರೆ, ವೃದ್ಧಿ ಸ್ಥಾಯಿ ಕಡಿಮೆ ಆದಾಗ ಚಿನ್ನಮಸ್ತಾದೇವಿಯ ಪ್ರಾಧಾನ್ಯತೆ ಕಂಡುಬರುವುದು. ಆ ಮಹಾಮಾತೆಯ ಸ್ವರೂಪ ಅತಿ ರಹಸ್ಯವಾದದ್ದು. ಒಮ್ಮೆ ಪಾರ್ವತೀ ದೇವಿ ತನ್ನ ಸಖಿಯರೊಡನೆ ಮಂದಾಕಿನಿ ನದಿಗೆ ಸ್ನಾನಕ್ಕೆ ಹೊರಟಳು. ಸ್ನಾನದ ನಂತರ ಹಸಿವಿನಿಂದ ಕೃಷ್ಣವರ್ಣವಾದಳು. ಆಗ ಸಖಿಯರು ಭೋಜನ ಬೇಕೆಂದರು. ಆಕೆ ಸ್ವಲ್ಪ ತಡೆಯಿರೆಂದಳು. ಸ್ವಲ್ಪ ಸಮಯದ ನಂತರ ಪುನಃ ಊಟ ಯಾಚಿಸಲು ಮತ್ತಷ್ಟು ಸಮಯ ಬೇಕೆಂದಳು. ಹೀಗೆ ಮತ್ತಷ್ಟು ಬಾರಿ ಆದ ನಂತರ ಆ ಮಹಾದೇವಿ ತನ್ನ ಖಡ್ಗದಿಂದ ಶಿರಸ್ಸನ್ನು ಕತ್ತರಿಸಿಕೊಳ್ಳಲು ಅಲ್ಲಿನಿಂದ ಮೂರು ಧಾರೆಗಳ ರಕ್ತ ಉಕ್ಕಿ ಬರಲು ಸಖಿಯರು ಎರಡು ಧಾರೆಯ ರಕ್ತ ಕುಡಿದರು. ಮಹಾದೇವಿ ಖುದ್ದಾಗಿ ಒಂದು ಧಾರೆಯ ರುಧಿರಪಾನ ಮಾಡಿದಳು. ನಡುರಾತ್ರಿ ಸಮಯ ಚಿನ್ನಮಸ್ತಾದೇವಿಯ ಉಪಾಸನೆ ಶುದ್ಧ ಫಲ ತರುವುದು. ಶತ್ರುವಿನ ಮೇಲೆ ವಿಜಯಕ್ಕೂ, ಶತ್ರು ಸಮೂಹವನ್ನು ಸ್ತಂಭಿಸಲು, ರಾಜ್ಯ ಪಡೆಯಲು ಕಷ್ಟ ಸಾಧ್ಯವಾದರೆ ಮೋಕ್ಷ ಪಡೆಯಲು ಈ ತಾಯಿಯನ್ನು ಉಪಾಸಿಸಬೇಕು. ದಿಕ್ಕುಗಳೇ ಈ ಮಹಾತಾಯಿಯ ವಸ್ತ್ರಗಳು. ನಾಭಿಯಲ್ಲಿ ಯೋನಿ ಚಕ್ರವಿರುವುದು. ಕೃಷ್ಣ ಅಂದರೆ ತಮಸ್ಸು, ರಕ್ತ ಅಂದರೆ ರಜಸ್ಸು ಗುಣಯುಕ್ತ ಸಖಿಯರು ಈ ತಾಯಿಯ ಜೊತೆ ಸದಾ ಇರುವರು. ಈಕೆ ತನ್ನ ಶಿರಸ್ಸನ್ನು ಕತ್ತರಿಸಿಕೊಂಡು ಸಜೀವವಾಗಿರುವುದನ್ನು ಯೋಗ ಪರಿಭಾಷೆಯಲ್ಲಿ ಪರಿಪೂರ್ಣ ಅಂತರ್ಮುಖತ್ವಕ್ಕೆ ಪ್ರತೀಕ.
ಅಗ್ನಿಸ್ಥಾನವಾದ ಮಣಿಪೂರಕದಲ್ಲಿ ಚಿನ್ನಮಸ್ತಾಳನ್ನು ಧ್ಯಾನಿಸುವರು. ಹಿರಣ್ಯಕಶ್ಯಪ ಈಕೆಯ ಉಪಾಸಕ. ನಮಗೆ ಇದೆಲ್ಲವೂ ಭಯ ತರುವುದಾಗಿಯೂ ವಿಚಿತ್ರವಾಗಿಯೂ ಇತ್ತು. ಮಧ್ಯರಾತ್ರಿಯ ಹೊತ್ತಿಗಂತೂ ಚಿತ್ರ ವಿಚಿತ್ರ ವಾದ್ಯ ನೃತ್ಯ ಗೀತೆಗಳೊಂದಿಗೆ ಕೋಲಾಹಲವಾಗಿತ್ತು. ಇಬ್ಬರು ಒಳ್ಳೆಯ ಸ್ತ್ರೀಯರನ್ನು ಬಲಿಕೊಡಬೇಕೆಂದು ಯೋಗಿನಿ ಮಣಿಯರು ನಿರ್ಧಾರ ಮಾಡಿದರು. ಸಿಕ್ಕಿಬಿದ್ದು ಅವರ ಕೈಕೆಳಗೆ ಇರುವ ನಮ್ಮಿಬ್ಬರನ್ನು ಬಲಿ ಕೊಡುವುದು ಒಳ್ಳೆಯದೆಂದು ಎಣಿಸಿದರು. ನಮ್ಮ ಕತ್ತಿಗೆ ಬೇವಿನ ಸೊಪ್ಪು ಕಟ್ಟಿದರು. ದೊಡ್ಡ ಕುಂಕುಮದ ಬೊಟ್ಟು ಇಡಲಾಯಿತು. ನಮ್ಮ ಕತ್ತುಗಳನ್ನು ಕಡಿದಿದ್ದೂ ಆಯಿತು. ಸುರಿಯುತ್ತಿದ್ದ ರುಧಿರ ಧಾರೆಗಳನ್ನು ಯೋಗಿನಿಯರು ಮದೋನ್ಮತ್ತದಿಂದ ಪಾನ ಮಾಡಿದರು. ನಮ್ಮ ತಲೆಗಳು ಒಂದು ಕಡೆ, ಉಳಿದ ಶರೀರ ಮತ್ತೊಂದು ಕಡೆ ಎಸೆಯಲಾಗಿತ್ತು. ಆದರೂ ನಮ್ಮಲ್ಲಿ ಜ್ಞಾನ ಚೈತನ್ಯವಿತ್ತು. ಮೈಯೆಲ್ಲ ಉರಿಯುತ್ತಾ ನೋವಿತ್ತು. ಈ ಯೋಗಿನಿಯರ ನಿರ್ದಯೆಗೆ, ಅವರ ಕ್ಷುದ್ರ ವಿದ್ಯೆಗೆ ಬಲಿ ಆದೆವೆ ಎಂದುಕೊಂಡೆವು. ಇಷ್ಟರಲ್ಲಿ ನಮಗೆ ನಿದ್ದೆಯ ಮತ್ತು ಕವಿಯಿತು. ಆ ಸ್ಥಿತಿಯಲ್ಲಿ ಅಸ್ಪಷ್ಟ ಪ್ರಕಾಶವನ್ನು ಕಂಡೆವು. ಅದು ನಮಗೆ ಹತ್ತಿರವಾಗುತ್ತಿರಲು ಆ ಯೋಗಿನಿಯರು ಗಾಳಿಯಲ್ಲಿ ವಿಲೀನವಾದಂತೆ ಕಂಡು ನಮ್ಮ ದೇಹ ಭಾಗಗಳು ಸೇರಿಕೊಂಡವು. ಉಷಃಕಾಲಕ್ಕೆ ಎರಡು ಮೂರು ಗಳಿಗೆಗಳ ಮುಂಚಿತವೇ ಯಥಾರೀತಿ ನಿದ್ರೆಯಿಂದ ಎದ್ದೆವು. ನಮ್ಮ ಉಡುಪುಗಳು ಸೀರೆ ರವಿಕೆಗಳೇ ಆಗಿದ್ದವು. ಆದರೆ ಸ್ತ್ರೀ ಲಕ್ಷಣಗಳು ಮಾಯವಾಗಿದ್ದವು. ಪುರುಷ ಲಕ್ಷಣಗಳೇ ಇದ್ದವು. ಅಗ್ನಿಯಲ್ಲಿ ನಮ್ಮದೇ ಆದ ಉಡುಪುಗಳು ಸುಟ್ಟಿದ್ದವು. ಆದರೆ ಅಲ್ಲಿ ಹೊಸ ಬಟ್ಟೆ ಇದ್ದವು. ಸ್ನಾನದ ನಂತರ ಆ ನೂತನ ವಸ್ತ್ರಗಳನ್ನು ಧರಿಸಿದೆವು. ಇಷ್ಟರೊಳಗೆ ನಮ್ಮನ್ನು ಇನ್ನೊಬ್ಬ ದಾರಿಹೋಕ ಸೇರಿಕೊಂಡು, ಸ್ವಾಮಿ, ನಿನ್ನೆ ರಾತ್ರಿ ನಡೆದ ನಿಮ್ಮ ಅನುಭವವೆಲ್ಲ ಒಂದು ವಿಧವಾದ ಯೋಗ ಪ್ರಕ್ರಿಯೆ. ಅದು ರಹಸ್ಯವಾದದ್ದು. ಈಗ ನಿಮ್ಮೊಳಗಿನ ಸ್ತ್ರೀ ತತ್ವವೆಲ್ಲ ಶುದ್ಧಿಯಾಗಿದೆ. ನಮ್ಮೆಲ್ಲರ ಶರೀರದಲ್ಲೂ ಸ್ತ್ರೀ ಪುರುಷ ತತ್ವಗಳಿರುವವು. ಆ ಎರಡೂ ಶುದ್ಧಿಯಾದಾಗಲೇ ಯೋಗ ಶಕ್ತಿ ವಿಶ್ವ ಚೈತನ್ಯದಿಂದ ಪ್ರವಹಿಸುವುದು. ನಮ್ಮ ಶರೀರಕ್ಕೆ ವಿಶ್ವ ಚೈತನ್ಯದಿಂದ ಬೇಕಾದ ಪ್ರಮಾಣದ ಶಕ್ತಿ ಪ್ರವಹಿಸುತ್ತಿರುವುದು. ಆತ್ಮಕ್ಕೆ ಸ್ತ್ರೀ ಪುರುಷ ತತ್ವ ಎರಡೂ ಇರುವುದು. ಆತ್ಮ ಎರಡಕ್ಕೂ ಆಧಾರವಾಗಿಯೂ ವಿಭಿನ್ನವಾಗಿಯೂ ಇರುವುದು. ನೀವು ಶ್ರೀಪಾದ ಶ್ರೀವಲ್ಲಭರ ಅನುಗ್ರಹದಿಂದ ಮತ್ತು ಆ ಯೋಗಿನಿಯರ ಅಸಾಧಾರಣ ಯೋಗ ಪ್ರಕ್ರಿಯೆಯಿಂದ ಮಹಾನ್ ದಯೆ ಪಡೆದಿದ್ದೀರಿ. ಕಷ್ಟದಿಂದಲೂ ಅಸಾಧ್ಯವಾದ ಸುಷುಮ್ನಾ ಮಾರ್ಗ ತೆಗೆದು ತೆರೆದುಕೊಂಡಿತು. ಇನ್ನೇನು ಬೇಕು ನಿಮಗೆ? ಇಂಥ ಮಹದ್ಭಾಗ್ಯ ನೀವು ಪಡೆಯಲು ಕಾರಣ ನಿಮ್ಮ ಬಳಿ ಇದ್ದ ಆ ಚರ್ಮದ ಪಾದುಕೆಗಳೇ. ಚರ್ಮ ದೇಹಗಳ ಚೈತನ್ಯದಿಂದ ನೀವು ಬಿಡುಗಡೆ ಹೊಂದಿ ಚೈತನ್ಯ ಪ್ರವಾಹ ರೂಪವಾದ ದಿವ್ಯತ್ವದಿಂದ ಸಂಬಂಧ ಹೊಂದಿರುವಿರಿ. ಶ್ರೀಪಾದರ ಲೀಲೆಗಳು ಯಾರೂ ಊಹಿಸಲಾರರು ಎಂದನು. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದಲ್ಲಿ ಮೂವತ್ತ ಏಳನೆಯ ಅಧ್ಯಾಯ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.